ನಮಸ್ಕಾರ. ಏನು ಇವತ್ತು ರಾಜ್ಯದಲ್ಲಿ ಬಿ ಜೆ ಪಿಯ ನಮ್ಮ ಅಗ್ರಗಣ್ಯ ನಾಯಕರು, ಮಾಸ್ ಲೀಡರ್ ಅಂತಲೇ ಹೆಸರುವಾಸಿಯಾಗಿರುವಂಥ ಮಾನ್ಯ ಶ್ರೀರಾಮುಲು ಅವ್ರ ಬಗ್ಗೆ ಏನು ಜನಾರ್ದನ್ ರೆಡ್ಡಿಯವರು ಇವತ್ತು ಅವ್ರ ಬಗ್ಗೆ ನಾನು ಬೆಳೆಸಿದ್ದೀನಿ ನಾನು ಬೆಳೆಸಿದ್ದೀನಿ ಅಂತಾರೆ. ಸ್ವಾಮಿ, ನೀವ್ಯಾರ್ರಿ ಬೆಳೆಸೋಕ್ಕೆ? ನಮ್ಮ ಶ್ರೀರಾಮುಲು ಅವರು ನಮ್ಮ ಸಮುದಾಯದ ರಾಜ್ಯದ ಅತಿ ದೊಡ್ಡ ನಾಲ್ಕನೇ ಸಮುದಾಯ ನಮ್ಮ ವಾಲ್ಮೀಕಿ ಸಮುದಾಯ. ಅಂಥದ್ರಲ್ಲಿ ಅವರಿಂದ ನೀವು ಬೆಳೆದಿರೋದು, ನಿಮ್ಮಿಂದ ಅವ್ರು ಬೆಳೆದಿಲ್ಲ. ನಾವು ಎಲ್ಲ ಪಕ್ಷಾತೀತವಾಗಿ ಇವತ್ತು ಏನು ಹೇಳ್ತಾ ಇದ್ದೀವಿ, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಪ್ರತಿಯೊಂದು ಪಕ್ಷದಲ್ಲೂ ನಮ್ಮದೇ ಸಮುದಾಯದ ಅಗ್ರಗಣ್ಯ ನಾಯಕರುಗಳಾದಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಾನ್ಯ ಶ್ರೀರಾಮುಲು ಅಣ್ಣವರು, ಮಾನ್ಯ ರಾಜುಗೌಡರು, ಇಂಥ ಒಳ್ಳೊಳ್ಳೆ ನಾಯಕರುಗಳನ್ನ ಯಾರೂ ಬೆಳೆಸಿಲ್ಲ. ಈ ರಾಜ್ಯದಲ್ಲಿ ನಮ್ಮದೇ ಸಮುದಾಯ ಏನು ಪ್ರತಿಯೊಂದು ನಲವತ್ತೈದು ಕ್ಷೇತ್ರದಲ್ಲಿ ನಾವಿವತ್ತು ನಿರ್ಣಾಯಕರಾಗಿದ್ದೀವಿ. ಮಾನ್ಯ ವಿಜಯೇಂದ್ರರವರೇ, ನಾವು ನಿಮಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ. ಅವ್ರ ಬಗ್ಗೆ ನೀವು ಮಾತಾಡಲಿಲ್ಲ ಅಂತ ನಮಗೆ ಬೇಸರ ಏನಿಲ್ಲ. ಅವರು ನಮ್ಮ ಸಮುದಾಯದ ಮಾಸ್ ಲೀಡರು. ಅವ್ರನ್ನ ನಾವು ಯಾವ ರೀತಿ ಕಾಪಾಡಬೇಕೋ ನಮ್ಗೆ ಗೊತ್ತು. ಅವರನ್ನ ಮಾನ್ಯ ರಾಜ್ಯ ಬಿ ಜೆ ಪಿ ಈ ರಾಜ್ಯದ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಅಂತ ಸಮಸ್ತ ರಾಜ್ಯದ ವಾಲ್ಮೀಕಿ ಸಮುದಾಯ ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಇದಕ್ಕೆ ಏನು ಹೈಕಮಾಂಡು ಇವತ್ತು ಅವ್ರನ್ನ ರಾಜ್ಯದ ಒಬ್ಬ ರಾಜ್ಯಾಧ್ಯಕ್ಷನಾಗಿ, ಬಿ ಜೆ ಪಿ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು. ಇದು ನಮ್ಮ ಬೇಡಿಕೆ ಆಗಿದೆ. ಅವರು mass leader mass leader Valmiki ಸಮುದಾಯದ. ನಾವು ಯಾವುದೇ ಸ ರಾಜಕೀಯ ಪಕ್ಷಗಳನ್ನ ಇದರಲ್ಲಿ ತರಲ್ಲ. ಅವರು ನಮ್ಮ ಸಮುದಾಯದ ನಾಯಕರುಗಳನ್ನ ಯಾರು ಬೆಳೆಸೋಕ್ಕೆ ಚಾನ್ಸ್ ಇಲ್ಲ, ನಾವೇ ಬೆಳೆದಿರೋದು. ಇಲ್ಲಿ ಯಾರು ನಮ್ಮನ್ನು ಬೆಳೆಸೋರಿಲ್ಲ. ಅವರು ನಮ್ಮ ಸಮುದಾಯದ ಮಾಸ್ ಲೀಡರ್ ಅಂತ ಹೇಳ್ತಾ ಈ ರಾಜ್ಯ ಬಿ ಜೆ ಪಿ ನಾಯಕರುಗಳಿಗೆ ಈ ಒಂದು ಎಚ್ಚರಿಕೆಯನ್ನು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ.